ಹಾಯ್ ಸ್ನೇಹಿತರೆ, ಮತ್ತೊಂದು ಅದ್ಭುತ ಕಥೆಗೆ ನಿಮಗೆ ಮತ್ತೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ದೇವರು ಹೇಗೆ ನೋಹನ ಕುಟುಂಬವನ್ನು ಆ ಭಯಾನಕ ಮಹಾಪ್ರಳಯದಿಂದ ರಕ್ಷಿಸಿದರೆಂದು ನೋಡಿದಿವಿ. ದೇವರು ತನ್ನ ವಾಗ್ದಾನವನ್ನು ನೆರವೇರಿಸಿ ಲೋಕಕ್ಕೆ ಒಂದು ಹೊಸ ಆರಂಭವನ್ನು ನೀಡಿದರು. ಆದ್ರೆ ಇವತ್ತು ಜನರಲ್ಲಿ ಸ್ವಲ್ಪ ಜಾಸ್ತಿ ಅಹಂಕಾರ ಬಂದಿದ್ರಿಂದ ವಿಚಿತ್ರ ಘಟನೆ ಆಗಲಿದೆ. ಕಥೆಯೊಳಗೆ ಹೋಗುವ ಮುನ್ನ ನೆಹೆಮಿಯಾ ಸ್ಟೋರೀಸ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸರಿ, ಅಹಂಕಾರ ಮಾನವನನ್ನು ಹಿಡಿದಾಗ ಏನಾಗುತ್ತೆ ಅಂತ ನೋಡೋಣ. ಆ ಕಾಲದಲ್ಲಿ ಭೂಮಿಯಲ್ಲಿ ಎಲ್ಲರೂ ಒಂದೇ ಭಾಷೆ ಮಾತನಾಡಿದರು. ಎಲ್ಲರೂ ಸೇರಿ ಕೆಲಸ ಮಾಡಿ ಸಂತೋಷವಾಗಿ ಬದುಕಿದರು. ಒಂದು ದಿನ ಕೆಲವರು ಪೂರ್ವ ದಿಕ್ಕಿಗೆ ಪ್ರಯಾಣ ಮಾಡಿ ಶಿನಾರ್ ಅನ್ನುವ ದೊಡ್ಡ ಸಮತಟ್ಟು ನೆಲವನ್ನು ನೋಡಿ ಅಲ್ಲೇ ನೆಲೆಸಿದರು. ಆಮೇಲೆ ಅವರು ಯೋಚಿಸಿದರು, ನಾವು ಇಲ್ಲಿ ಒಂದು ದೊಡ್ಡ ಗೋಪುರ ಕಟ್ಟೋಣ, ಆಕಾಶ ಮುಟ್ಟುವಷ್ಟು ಎತ್ತರಕ್ಕೆ. ಅವರು ಮಣ್ಣಿನಿಂದ ಇಟ್ಟಿಗೆಗಳನ್ನು ತಯಾರಿಸಿದರು. ಅವುಗಳನ್ನು ಭಟ್ಟಿಯಲ್ಲಿ ಬೇಯಿಸಿದ ಮೇಲೆ ಗಟ್ಟಿಯಾದವು. ಆದರೆ ಅವರ ಮನಸ್ಸು ಅಹಂಕಾರದಿಂದ ತುಂಬಿತ್ತು. ಅವರು ಕರ್ತನನ್ನು ಮಹಿಮೆಪಡಿಸದೆ ತಮ್ಮದೇ ಹೆಸರು ಮತ್ತು ಖ್ಯಾತಿಯನ್ನು ಪಡೆಯಲು ಪ್ರಯತ್ನಿಸಿದರು. ಆದರೆ ದೇವರು ಸ್ವರ್ಗದಿಂದ ಇಳಿದು ಬಂದು ಅವರು ಏನು ಮಾಡುತ್ತಿದ್ದಾರೆ ಎಂದು ನೋಡಿದರು. ನಂತರ ದೇವರು ಅವರ ಭಾಷೆಯನ್ನು ಗೊಂದಲಗೊಳಿಸಿದರು. ಹೀಗಾಗಿ ಒಬ್ಬರ ಮಾತು ಮತ್ತೊಬ್ಬರಿಗೆ ಅರ್ಥವಾಗಲಿಲ್ಲ. ತಕ್ಷಣವೇ ಯಾರಿಗೂ ಯಾರ ಮಾತೂ ಅರ್ಥವಾಗಲಿಲ್ಲ. ಕೆಲಸ ನಿಂತಿತು. ಜನರು ತಮ್ಮ ಪ್ರಯತ್ನವನ್ನು ಬಿಟ್ಟರು. ಅವರಲ್ಲಿಂದ ಹೊರಟು ಭೂಮಿಯೆಲ್ಲೆಡೆ ಚದರಿಹೋದರು. ಆ ಸ್ಥಳವನ್ನು ನಂತರ ಬಾಬೇಲ್ ಎಂದು ಕರೆಯಲಾಯಿತು. ದೇವರು ಕಂಡರು, ಹೀಗೆ ಕಟ್ಟುತ್ತಾ ಹೋದರೆ ತಮಗೆ ದೇವರು ಬೇಡವೆಂದು ಭಾವಿಸುತ್ತಾರೆ. ಅವರು ದೇವರ ಇಷ್ಟದಂತೆ ನಡೆಯಲಿಲ್ಲ, ತಮ್ಮದೇ ಇಷ್ಟದಂತೆ ನಡೆದುಕೊಂಡರು. ಆದರೆ ಕರ್ತನಿಗೆ ಗೊತ್ತಿತ್ತು, ಜನರ ಅಹಂಕಾರವು ಅವರನ್ನು ಅಪಾಯದತ್ತ ಮಾತ್ರ ಕರೆದೊಯ್ಯುತ್ತದೆ ಎಂದು. ಆದ್ದರಿಂದ ದೇವರು ಅವರು ತನ್ನಿಂದ ತುಂಬಾ ದೂರ ಹೋಗುವ ಮುನ್ನ ಪ್ರೀತಿಯಿಂದ ಅವರನ್ನು ನಿಲ್ಲಿಸಿದರು. ಅವರ ಅಹಂಕಾರವನ್ನು ನಿಲ್ಲಿಸಲು ದೇವರು ವಿವಿಧ ಭಾಷೆಗಳನ್ನು ಸೃಷ್ಟಿಸಿದರು. ನಾವು ಅಹಂಕಾರವನ್ನು ಬಿಟ್ಟು ದೇವರ ಸ್ವರವನ್ನು ಕೇಳಿದರೆ ಅದ್ಭುತಗಳು ಸಂಭವಿಸುತ್ತವೆ. ದೇವರು ಬಯಸುವುದು ನಾವು ಅವರಿಗೆ ವಿರುದ್ಧವಾಗಿ ಅಲ್ಲ, ಅವರೊಡನೆ ಸೇರಿ ಕೆಲಸ ಮಾಡುವುದನ್ನು. ನಾವು ಅವರನ್ನು ನಂಬಿದರೆ ಅವರು ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತಾರೆ. ಮುಂದಿನ ಬಾರಿ ನೆಹೆಮ್ಯಾ ಸ್ಟೋರೀಸ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ದೇವರು ಅಬ್ರಾಮ್ ಎಂಬ ವ್ಯಕ್ತಿಯನ್ನು ಕರೆಯುತ್ತಾರೆ.